ಬಂಗಾರಪೇಟೆ ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಭೀಮ್ ಪ್ರಜಾ ಸಂಘಟನೆಯ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಹಾಗೂ ಕೋಲಾರ ಜಿಲ್ಲಾ ಅಧ್ಯಕ್ಷ ಸಕನಹಳ್ಳಿ ಮುನಿರಾಜ್ ನೇತೃತ್ವದಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್, ಬೆಳಗಾವಿ ಅಧಿವೇಶನ ಕಾರ್ಯಕ್ರಮದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಎಸ್ಸಿ ಮಾದೇವಪ್ಪನವರಿಗೆ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ 200 ಮೀಟರ್ಗಳ ಎತ್ತರ ಪುತ್ಥಳಿ ನಿರ್ಮಾಣ ಹಾಗೂ ಸತ್ಯಮೇವ ಜಯತೆ ಹಿಂದಿ ಪದವನ್ನು ಕನ್ನಡ ಪದಕ್ಕೆ ಬದಲಾವಣೆ ಮಾಡಬೇಕೆಂದು ಮನವಿ ನೀಡಲಾಯಿತು.
ಅವ್ರದೇ ಆದಂಥ ಅವ್ರ ಭಾಷೆನಲ್ಲಿ ಇರ್ತದೆ. ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಸತ್ಯಮೇವ ಜಯತೆ. ನೀವೆಲ್ಲ ನೀವು ಗೂಗಲಲ್ಲಿ ಕೂಡ ಚೆಕ್ ಮಾಡ್ಬೋದು. ಸತ್ಯಮೇವ ಜಯತೆ ಹಿಂದಿನಲ್ಲಿದೆ. ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ. ನೀವು ಅಕ್ಕಪಕ್ಕ ತಮಿಳುನಾಡು, ಆಂಧ್ರ, ತೆಲಂಗಾಣ, ಗುಜರಾತ್ ಇಲ್ಲೆಲ್ಲ ನೋಡ್ರಿ.
ಆದರೆ ಈ ಮನವಿಗೆ ಕರ್ನಾಟಕ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆಯನ್ನು ನೀಡದ ಕಾರಣ ಮಹತ್ತಾರದ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ.
ನೀವು ನೋಡಿದಾಗ ಅಲ್ಲೆಲ್ಲ ಅವ್ರದೇ ಭಾಷೆನಲ್ಲಿ ಸತ್ಯಮೇವ ಜಯತೆ ಅಂತ ಇದೆ. ಅದನ್ನ ನಾವು ಈ ಒಂದು ಎರಡು ಬೇಡಿಕೆ ಇಟ್ಕೊಂಡು ಸತ್ಯಮೇವ ಜಯತೆ ಕನ್ನಡದಲ್ಲಿ ಆಗಬೇಕು ಅಂತ, ಕನ್ನಡದ ಬದಲಾವಣೆ ಮಾಡಬೇಕು ಅಂತೇಳಿ ಈ ಎರಡು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಿ.
ಭಾರತದ ಪ್ರಜೆಗಳಾದ ನಾವು ಎಂಬ ಮಹತ್ತಾವಾದ ವಾಕ್ಯಗಳಿಂದ ಪ್ರಾರಂಭವಾಗುವ ನಮ್ಮ ರಾಷ್ಟ್ರ ಸಂವಿಧಾನವು ಮತ್ತು ದೇಶದ ಪ್ರತಿಯೊಂದು ಪ್ರಜೆಯನ್ನು ಸರಿಸಮನಾಗಿ ಕಾಣುವ ನಿಟ್ಟಿನಲ್ಲಿ ಎಲ್ಲರನ್ನೂ ಪ್ರತಿನಿಧಿಸುತ್ತದೆ.
ನೀವು ಕೇಳ್ಬೋದು ಒಂದು ಪ್ರಶ್ನೆ, ಯಾಕೆ ನೀವು ಅದರಲ್ಲೇ ಇರ್ಬೋದಂತ ಕೇಳ್ಬೋದು.
ಅದು ಲಿಂಗ, ಜಾತಿ, ಧರ್ಮ ಮತ್ತು ವರ್ಣಗಳ ಎಲ್ಲೆಯನ್ನು ಮೀರಿ ಇದು ಇಲ್ಲಿ ಎಲ್ಲರೂ ಸರಿ ಸಮಾನರು ಎಂಬ ಘೋಷವಾಕ್ಯವನ್ನು ಸಾರುತ್ತದೆ.
ಆದರೆ ನಮ್ಮ ನಮ್ಮ ಭಾರತ ದೇಶದಲ್ಲಿ ಏಳು ನೋಟ್ಗಳಿದೆ ಸರ್.
ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲೂ ಸೋದರತೆ ಮೂಡಿಸುವುದಕ್ಕೆ ಭಾರತ ಸಂವಿಧಾನವು ಕಲ್ಪನೆಗೊಂಡಿದೆ.
10 ರೂಪಾಯಿ, 20, 50, 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ. ಆ 500 ರೂಪಾಯಲ್ಲಿ ಕೂಡ ಎಷ್ಟು ಸ್ಟೇಟ್ ಸಂಬಂಧಪಟ್ಟಿದ್ದು ಆ ಒಂದು ನೋಟಲ್ಲಿ ಮುದ್ರ ಮಾಡಿರ್ತಾರಲ್ಲ, ಅದರಲ್ಲಿ ನೀವೇ ನೋಡ್ರಿ, ಒಂದು ಗುಜರಾತ್ದಿದೆ, ಮಹಾರಾಷ್ಟ್ರದಿದೆ, ಡೆಲ್ಲಿದಲ್ಲಿದೆ.
ಹಾಗಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ 200 ಮೀಟರ್ಗಳ ಎತ್ತರ ಈ ರಾಜ್ಯಕ್ಕೆ ಬೇಕಾಗಿರುತ್ತದೆ. ಈಗಾಗಲೇ ಪಕ್ಕದ ರಾಜ್ಯದ ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಬಾಬಾ ಸಾಹೇಬರ ಪುತ್ಥಳಿ ಇರುತ್ತದೆ.
ಅದರಲ್ಲೂ 50 ರೂಪಾಯಿದಲ್ಲಿ ನಮ್ಮ ಹಂಪಿದಿದೆ, ನಮ್ಮ ರಾಜ್ಯದ ಒಂದು.
ಇತ್ತೀಚಿನ ದಿನಮಾನಗಳಲ್ಲಿ ಅಮೆರಿಕ ದೇಶದಲ್ಲಿ ಬಾಬಾ ಸಾಹೇಬ್ ಪ್ರತಿಮೆ ಸ್ಥಾಪಿಸಿದ್ದಾರೆ.
ಹಂಗಿರುವಾಗ ಯಾಕೆ ಇದನ್ನು ಮಾಡಬಾರ್ದು ಅನ್ನೋದು ನಮ್ಮ ಪ್ರಶ್ನೆ.
ದೇಶದ ಏಕೈಕ ವ್ಯಕ್ತಿ ವಿಧಿವಶವಾದಾಗ 193 ರಾಷ್ಟ್ರಗಳು ತಮ್ಮ ದೇಶದ ರಾಷ್ಟ್ರಧ್ವಜಗಳನ್ನು ಕೆಳಗಿಳಿಸಿ ಗೌರವ ಸಮರ್ಪಣೆ ಮಾಡಿದರು.
ಮಾಡಬಾರ್ದು ಅಲ್ಲ, ಈಗ ನಾವೇನು ಕೇಳ್ತಾ ಇರೋದು ಯಾವುದೇ ಒಂದು ಬೇರೆ ರಾಜ್ಯಕ್ಕೆ ಹೋಗಿ ನಿಮ್ಮ ಭಾಷೆಯಲ್ಲಿ ಬದಲಾವಣೆ ಮಾಡ್ರಿ ಅಂತ ಹೇಳ್ತಾ ಇಲ್ಲ.
ಆ ಮಾನವ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗಾಗಲೇ ಹೊಸಕೋಟೆ ತಾಲೂಕು ಕೊಂಡ ರಾಜನಹಳ್ಳಿ ಬಳಿ 48 ಎಕರೆ ಸರ್ಕಾರಿ ಗೋಮಾಳ ಜಮೀನಿದ್ದು, ಸರ್ವೆ ನಂಬರ್ 67ರಲ್ಲಿ ತಾಲೂಕು ದಂಡಾಧಿಕಾರಿಗಳು ಪರಿಶೀಲನೆ ನಡೆಸಿ ಸ್ಥಳ ನಿಗದಿಪಡಿಸಿದ್ದಾರೆ.
ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಆದ್ರೂ ಕನ್ನಡದಲ್ಲಿ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ಈ ಎರಡೂ ಬೇಡಿಕೆ ಇಟ್ಕೊಂಡು ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಬಂಗಾರಪೇಟೆನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಪ್ರಜೆ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸ್ಬೇಕು.
ಇದೇ ತಿಂಗಳು 26ನೇ ತಾರೀಕು ಗಣರಾಜ್ಯ ದಿನದಂದು ಸಂವಿಧಾನವನ್ನು ಸಮರ್ಪಣೆ ಮಾಡಿದ ದಿನ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ಮಾಡುತ್ತೇವೆ.
ಮತ್ತೆ ಏನು ಮುಂದಿನ ಈ ಹೋರಾಟ ಏನಾದರೂ ಸರ್ಕಾರದವರು ಇದು ಪರಿಗಣಿಸಿಲ್ಲ ಅಂದ್ರೆ ಮುಂದಿನ ಹೋರಾಟ ನಾವು ಬೀದರಿಂದ ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ ನಾವು ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ.
ಸರ್ಕಾರ ಇದಕ್ಕೂ ಸ್ಪಂದಿಸದಿದ್ರೆ ಮುಂದಿನ ದಿನಗಳಲ್ಲಿ ಬೀದರ್ ಇಂದ ಫ್ರೀಡಂ ಪಾರ್ಕ್ ಹಾಗೆಯೇ ಮುಳಬಾಗಿಲುನಿಂದ ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳುತ್ತೇವೆ ಎಂದು ಹೇಳಿದರು.
ಅದು ನಾವು ಮಾಡ್ತೀವಿ. ಈ ಸರಿ ನಮ್ಗೆ ಏನಾದರೂ ಇದು ಮಾಡಿಲ್ಲ ಅಂದ್ರೆ ಬೀದರಿಂದ ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ ಬರ್ತೀವಿ ಅಂತ ಈ ಸಂದರ್ಭದಲ್ಲಿ
ಇದೇ ಸಂದರ್ಭದಲ್ಲಿ ಕರ್ನಾಟಕ ದಲಿತ ರೈತ ಸೇನಾ ಸಂಸ್ಥಾಪಕ ಹುಣಸನಹಳ್ಳಿ ವೆಂಕಟೇಶ್ ಮಾತನಾಡಿ, 200 ಮೀಟರ್ ಎತ್ತರದ ಪುತ್ಥಳಿ ನಿರ್ಮಾಣ ಮಾಡಲು ಹಾಗೂ ಸತ್ಯಮೇವ ಜಯತೆ ಹಿಂದಿ ಪದದಿಂದ ಕನ್ನಡ ಪದಕ್ಕೆ ಬದಲಾವಣೆ ಮಾಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿ ಈ ಪ್ರತಿಭಟನೆಗೆ ನಮ್ಮ ಸಂಘಟನೆಯಿಂದ ಸಂಪೂರ್ಣ ಬೆಂಬಲ ನೀಡುತ್ತೇವೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಭೀಮ್ ಪ್ರಜಾಸಂಘ ಇವತ್ತೊಂದು ಕಾರ್ಯಕ್ರಮಕ್ಕೆ ಕೈ ಹಾಕಿದೆ. ಇವರ ಜೊತೆ ನಿರಂತರವಾಗಿ ಕರ್ನಾಟಕ ದಲಿತ ರೈತ ಸೇನೆ ಇವರ ಹೆಜ್ಜೆ ಹೆಜ್ಜೆಯಲ್ಲೂ ನಾವು ನಿಂತ್ಕೊಂಡು ಕೆಲಸ ಮಾಡ್ತೀವಿ. ಅದೇ ರೀತಿ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 200 ಮೀಟರ್ಗಳ ಎತ್ತರದ ಒಂದು ಬೃಹತ್ಕಾರವಾದ ಒಂದು
ಈ ಸಂದರ್ಭದಲ್ಲಿ ಭೀಮ್ ಪ್ರಜಾ ಸಂಘಟನೆಯ ಕೋಲಾರ ಜಿಲ್ಲಾ ಅಧ್ಯಕ್ಷ ಸಕ್ಕನಹಳ್ಳಿ ಮುನಿರಾಜ್, ಬಂಗಾರಪೇಟೆ ತಾಲೂಕು ಮಹಿಳೆ ಅಧ್ಯಕ್ಷೆ ಮಂಜುಳಾ, ಸಂಘಟನೆಯ ಸದಸ್ಯರುಗಳಾದ ಶಿವಾನಂದ, ರಂಗನಾಥ್, ಮುನಿರಾಜು, ನಾಗರಾಜ್ ಉಪಸ್ಥಿತರಿದ್ದರು.
ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ ಒತ್ತಾಯ ಇದೆ. ಇದು ನಮ್ಮದು ಒಕ್ಕರ್ಲಿನ ಒತ್ತಾಯ ಇದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕನಸುಗಳು, ಅವರ ಒಂದು ಆಶಯಗಳು ಮತ್ತು ಅವರನ್ನು ಮರೆಯುವ ಒಂದು ಸ್ಥಿತಿ ಈಗ ಉದ್ಭವವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅವರನ್ನು ಚಿರಾಯವಾಗಿಡಲು ಈ ಒಂದು ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನ ಅನಾವರಣಗೊಳಿಸ್ಬೇಕಂತ ನಮ್ದು ಒತ್ತಾಯ ಇದೆ. ಏನು ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ ಇದೆ, ಸಂವಿಧಾನ ಜಾರಿಯಾದ ದಿನ ಅದು. ಅವತ್ತಿನ ದಿವಸ ಈ ಒತ್ತಾಯಕ್ಕೆ ನಮ್ಮ ಸಂಘಟನೆ ಸಂಪೂರ್ಣ ಬೆಂಬಲ ನೀಡ್ತಾ ಇದೆ. ಕೆಲವರೆಲ್ಲ ಪ್ರಶ್ನೆ ಮಾಡ್ತಾರೆ, ಅಂಬೇಡ್ಕರ್ ಅವರು ಹೇಳಿದ್ರು ನನ್ನನ್ನು ವಿಗ್ರಹಗಳಲ್ಲಿ ನೋಡಬೇಡಿ, ಪುಸ್ತಕಗಳಲ್ಲಿ ನೋಡಿ ಅಂತ. ನಾವು ಪುಸ್ತಕಗಳಲ್ಲಿ ನೋಡ್ತಾ ಇದೀವಿ, ಆದ್ರೆ ಅವರನ್ನ ಮುಂದಿನ ನಮ್ಮ ಪೀಳಿಗೆ, ನಮ್ಮ ಮಕ್ಕಳ ಮೊಮ್ಮಕ್ಕಳ ಪೀಳಿಗೆಗೆ ಅಂಬೇಡ್ಕರ್ ಯಾರು ಅನ್ನೋ ಪ್ರಶ್ನೆ ಬರಬಾರ್ದು. ಆ ಬರಬಾರ್ದು ಅಂತಂದ್ರೆ 200 ಮೀಟರ್ಗಳ ಎತ್ತರದ ಒಂದು ಅಂಬೇಡ್ಕರ್ ಅವರ ಪುತ್ಥಳಿ ಸ್ಥಾಪನೆ ಆದಾಗ ಅದೊಂದು ಪ್ರವಾಸಿ ತಾಣ ಆಗ್ತದೆ. ಆ ಪ್ರವಾಸಿ ತಾಣ ಆದಾಗ ಅಂಬೇಡ್ಕರ್ ಅವ್ರ ಬಗ್ಗೆ ಅರಿವಾಗ್ತದೆ. ಮತ್ತೆ ಅಲ್ಲೇ ಒಂದು ದೊಡ್ಡದಾದ ಒಂದು ಗ್ರಂಥಾಲಯವನ್ನ ಸ್ಥಾಪನೆ ಮಾಡಬೇಕು. ಆ ಗ್ರಂಥಾಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು 32 ಡಿಗ್ರಿಯನ್ನ ಪಡೆದಿರ್ತಾರೆ, ಅವರ ಎಲ್ಲಾ ಒಂದು ಇತಿಹಾಸವನ್ನ, ಮತ್ತೆ ಅವರು ಯಾವ ರೀತಿ ಬಾಲ್ಯದಲ್ಲಿ ಬಂದ್ರು, ಅವ್ರು ಯಾವ ರೀತಿ ಪದವಿಗಳನ್ನ ಪಡೆದ್ರು, ಯಾವ ರೀತಿ ತನ್ನ ಮಕ್ಕಳನ್ನ ತ್ಯಜಿಸಿದ್ರು, ತಮ್ಮ ಸಮುದಾಯಕ್ಕಾಗಿ ಮತ್ತು ಈ ದೇಶಕ್ಕಾಗಿ ಜಾತಿ ಜನಾಂಗ ಅನ್ನೋದೇ ಏನು ಸಮಾನತೆಗಾಗಿ ಹೋರಾಟ ಮಾಡಿದ್ರು, ಇವೆಲ್ಲ ಪ್ರಚಾರ ಮಾಡ್ಲಿಕ್ಕೆ ಇದೊಂದು ಹಾದಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ನಮ್ಮ ಮುರುಗೇಶ್ ಅವರು ಬೆಳಗಾಮಲ್ಲಿ ನಡೆದ ಅಧಿವೇಶನದಲ್ಲಿಯೂ ಸಹ ಮಾನ್ಯ ಏನು ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಜೊತೆಯಲ್ಲಿ ಮಾತಾಡಿ ಅಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ಇವ್ರು ಏನು ಮನವಿಯನ್ನ ಕೊಟ್ಟರು, ಆ ಮನವಿಗೆ ಕೆಲವು ನಮ್ಮ ದಲಿತ ಸಂಘಟನೆಗಳು ಸ್ಪಂದಿಸಿದೆ, ಅವರು ಕೊಟ್ಟಿದ್ದಾರೆ ಮನವಿಗಳನ್ನ. ಇದು ಒಕ್ಕಲನ್ನು ಕೂಗಿದೆ. ನಮ್ಗೆ ಸಾವಿರಾರು ಕೋಟಿ ರಿಸರ್ವ್ ಮಾಡಿ ಯಾವುದೇ ಅನುದಾನ ನಮ್ಮವರೆಗೂ ತಲುಪ್ತಾ ಇಲ್ಲ. ಈ ಅನುದಾನವನ್ನು ಇದಕ್ಕೆ ನೀವು ಮೀಸಲಿಡಿಸಿದ್ರೆ ಮುಂದೆ 100 ಭೂಮಿ ಇರೋವರೆಗೂ ಅವರ ಇತಿಹಾಸಗಳು ಆ ಪುಟದಲ್ಲಿ ಅಲ್ಲಿ ಇರ್ತದಂತ ಹೇಳಿ ನಮ್ಮ ಒಂದು ಒತ್ತಾಯ ಇದೆ. ದಯವಿಟ್ಟು ಎಲ್ಲರೂ ಬಂಗಾರಪೇಟೆ ಅಲ್ಲ, ಈಗ ಮಾಲೂರಲ್ಲಿ ಇವರು ಪತ್ರಿಕೆ ಹೇಳಿಕೆ ಮಾಡಿದ್ದಾರೆ, ಇವತ್ತು ಬಂಗಾರಪೇಟೆ ಮಾಡ್ತಾ ಇದ್ದಾರೆ. ಎಲ್ಲಾ ತಾಲೂಕುಗಳಲ್ಲಿ ಹೋಗಿ ಪತ್ರಿಕೆ ಹೇಳಿಕೆ ಕೊಟ್ಟು ಜನಕ್ಕೆ ಒಂದು ಅವೇರ್ನೆಸ್ ಅನ್ನ ಮಾಡ್ತಾ ಇದ್ದಾರೆ. ಈ ಅವೇರ್ನೆಸ್ಗೆ ಹೋಗ್ಬಿಟ್ಟು ಇದು ಪ್ರಜಾ ಏನದು ಭೀಮ್ ಪ್ರಜಾ ಸಂಘದ ಕೆಲಸ ಅಲ್ಲ, ಈ ಭಾರತ ದೇಶದ ಈ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಪ್ರಜೆ ಕೆಲಸ ಅಂತ ತಿಳ್ಕೊಂಡು ನಾವು ಮನೆಗೊಬ್ಬರಾಗಿ ಈ ಒಂದು ಕಾರ್ಯಕ್ಕೆ ಕೈ ಹಾಕಿದಾಗ ಇದು ಯಶಸ್ಸು ಕಾಣ್ತೀವಿ. ಸರ್ಕಾರ ಏನಾದರೂ ಈ ಹೋರಾಟಕ್ಕೆ ಮಣಿದೆ ಹೋದ್ರೆ, ಏನ್ ಇವತ್ತು ಹೇಳಿದ್ರು ಬೀದರಿಂದ ಫ್ರೀಡಂ ಪಾರ್ಕ್ ಅಂತಂದ್ರು, ಬೀದರಿಂದ ಫ್ರೀಡಂ ಪಾರ್ಕ್ ಮತ್ತು ಮುಳಬಾಗಿಲಿಂದ ಫ್ರೀಡಂ ಪಾರ್ಕು, ಈ ರೀತಿಯಾಗಿ ನಾವು ಒಂದು ಹಂತ ಹಂತವಾಗಿ ಒಂದು ಹೋರಾಟಗಳನ್ನು ರೂಪಿಸಕ್ಕೆ ಈಗಾಗಲೇ ನಾವು ಒಂದು ಯೋಜನೆಯನ್ನ ರೂಪಿಸಿರ್ತೀವಿ. ಸರ್ಕಾರ ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಅದೇ ರೀತಿ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಗೆದ್ದಂತ ಜನಪ್ರತಿನಿಧಿಗಳು ಇದು ಸರ್ಕಾರದ ಮೇಲೆ ಒತ್ತಡವನ್ನ ತರಬೇಕು. ಇವತ್ತು ತೆಲಂಗಾಣ ನೋಡ್ಬೋದು, ಆಂಧ್ರ ನೋಡ್ಬೋದು, ಇವತ್ತು ಎಷ್ಟು ದೊಡ್ಡ ಮಟ್ಟದಲ್ಲಿ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನ ಸ್ಥಾಪನೆ ಮಾಡಿ ಅದು ಒಂದು ಪ್ರವಾಸಿ ತಾಣವಾಗಿ ನಾವು ಕರ್ನಾಟಕದಿಂದ ಅಲ್ಲಿ ಹೋಗಿ ನೋಡುವಂತ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅದನ್ನೇ ನಾವು ಅವರು ಬೇರೆ ರಾಜ್ಯಗಳು ಇಲ್ಲಿ ಬಂದು ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಇವತ್ತು ಹೊರ ದೇಶಗಳಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚಿನ್ನದ ಒಂದು ಏನು ಪುತ್ಥಳಿಯನ್ನ ಅನಾವರಣಗೊಳಿಸುವಂತ ಬುದ್ಧಿವಂತರು ಅಲ್ಲಿದ್ದಾರೆ. ನಮ್ಮ ರಾಜ್ಯದಲ್ಲಿ ಅದಕ್ಕಿಂತ ಹೆಚ್ಚಿನ ರೀತಿಯ ಬುದ್ಧಿವಂತರು ಇಲ್ಲಿದ್ದಾರೆ. ಆದ್ರೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಈ ಪತ್ರಿಕೆ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.